ಓಂ ಶಾಂತಿ. ಮುರಳಿದ ದಿನಾಂಕವಾದುಂಡು 19/12/24 ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ದಾದ ಮಧುಬನ ಮಧುರ ಜೋಕ್ಲೆ ಈ ಪುರುಷೋತ್ತಮ ಸಂಗಮಿಗ ವರ್ಗಾವಣೆ ಆಪುನಂಚಿನ ಯುಗವಾದುಂಡು. ಇತ್ತೆ ನಿಕುಲು ಕನಿಷ್ಠರ್ದು ಉತ್ತಮ ಪುರುಷ ಆವೊಡಾಪುಂಡು. ಪ್ರಶ್ನೆ: ಬಾಬನ ಜೊತೆ ಜೊತೆಗೆ ಎಂಚಿನ ಜೋಕುಲ್ನ ಮಹಿಮೆನ್ ಗಾಯನ ಮಲ್ಪೊಡಾಪುಂಡು? ಉತ್ತರ: ಏರು ಶಿಕ್ಷಕಾದ್ ಮಸ್ತ್ ಜನತ ಕಲ್ಯಾಣ ಮಲ್ಪರೆ ನಿಮಿತ್ತ ಆದುಪ್ಪೆರೋ ಅಕ್ಲ್ನ ಮಹಿಮೆಲ ಸಹ ಬಾಬನ ಜೊತೆ ಜೊತೆಟ್ ಗಾಯನ ಆದುಪ್ಪುಂಡು. ಮಲ್ತದು ಮಲ್ಪವನಂಚಿನ ಬಾಬಾ ಜೋಕ್ಲೆರ್ದು ಮಸ್ತ್ ಕಲ್ಯಾಣ ಮಲ್ಪವೆರು. ಆಯ್ನೆರ್ದವರ ಜೋಕ್ಲೆಗ್ಲ ಮಹಿಮೆಯಾಪುಂಡು ಪನ್ಪೆರು. ಬಾಬಾ ಎಂಕ್ಲ ಮಿತ್ತ್ ದಯೆ ತೋಜಿಪೆರು, ಎಂಕುಲು ಎಂಚೆತ್ತಿನಕುಲು ಎಂಚಾದ್ ಬುಡಿಯ. ಶಿಕ್ಷಕರಾಯಿನ ವಿನಃ ಆಶೀರ್ವಾದಲು ತಿಕ್ಕುಜಿ. ಓಂ ಶಾಂತಿ. ಆತ್ಮಿಕ ಬಾಬಾ ಆತ್ಮಿಕ ಜೋಕ್ಲೆಗ್ ಪನ್ಪೆರು, ತೆರಿಪದು ಕೊರ್ಪೆರು ಕೂಡ ಕೇಂದುಲ ಕೇನೊಂದುಲ ಉಪ್ಪೆರು. ಇತ್ತೆ ಜೋಕ್ಲು ಬಾಬನ ತೆರಿದಿರು ಭಲೆ ಕೆಲವರು ಸರ್ವವ್ಯಾಪಿ ಪಂದುಲ ಪನ್ಪೆರು. ಅಂಡ ಐಕ್ ಸುರುಕು ಬಾಬಾ ಏರು ಪನ್ಪುನೆನ್ ತೆರಿಯೊನೊಡತ್ತೆ. ತೆರಿಯೊಂದು ಐದು ಬೊಕ್ಕ ಪನೊಡು. ಬಾಬನ ನಿವಾಸ ಸ್ಥಾನ ಒಲ್ಪುಂಡು. ಬಾಬನ ತೆರಿಯೊಂದಿನೇ ಇಜ್ಜಿ ಪಂದಿತ್ತುಂಡ ಆರ್ನ ನಿವಾಸ ಸ್ಥಾನದ ಬಗ್ಗೆ ಎಂಚ ತೆರಿಯುಂಡು? ಆರು ನಾಮ ರೂಪೊರ್ದು ಭಿನ್ನವಾದುಲ್ಲೆರು ಪಂದು ಪನ್ಪೆರು ಪಂಡ ಅರ್ಥ ಆರು ಇಜ್ಜೇ ಇಜ್ಜಿ ಪಂದು. ಐರ್ದವರ ವಾ ವಸ್ತು ಇಜ್ಜೋ ಅವು ಉಪ್ಪುನ ಸ್ಥಾನದ ಬಗ್ಗೆ ಎಂಚ ವಿಚಾರ ಮಲ್ಪುನವು? ಇಂದೆನಿತ್ತೆ ಜೋಕುಲು ನಿಕುಲು ತೆರಿಯೊಂದಾರು. ಬಾಬಾ ಸುರು ಸುರುಕು ತಮ್ಮ ಪರಿಚಯನ ಕೊರ್ಪೆರು. ಐರ್ದು ಬೊಕ್ಕ ಉಪ್ಪುನಂಚಿನ ಸ್ಥಾನವನ್ನು ತೆರಿಪದೆರು. ಜೋಕುಲು ಯಾನ್ ಈ ರಥದ ಮೂಲಕ ಪರಿಚಯನ ಕೊರ್ರೆ ಬೈದೆ. ಯಾನು ನಿಕಲ ಮಾತೆರ್ನಲ ಬಾ ಅಪ್ಪ ಆದುಲ್ಲೆ. ಏರೆಗ್ ಪರಮ ಪಿತ ಪಂದು ಪನೊಡಾಪುಂಡು. ಆತ್ಮನೇ ಏರ್ಲ ತೆರಿಯೊಂದಿಜೆರು. ಬಾಬನ ನಾಮರೂಪ ದೇಶ ಕಾಲೋನೆ ತೆರಿಯೊಂದಿಜ್ಜಿ ಪಂದು ಇಜ್ಜಿಂದಿತ್ತುಂಡ ಕೂಡ ಜೋಕುಲ್ನ ಪರಿಚಯ ಒಲ್ಪೊಡ್ದು ಬರ್ಪುಂಡು. ಬಾಬನೇ ನಾಮ ರೂಪೊರ್ದು ಭಿನ್ನ ಆದುಲ್ಲೆರುಂದಿತ್ತುಂಡ ಕೂಡ ಜೋಕುಲು ಒಲ್ಪೊಡ್ದು ಬರ್ಪೆರು. ಜೋಕುಲು ಉಪ್ಪೇರು ಪಂದಿತ್ತುಂಡ ಅವಶ್ಯವಾದ ಬಾಬಲ ಉಲ್ಲೆರು. ಇಂದೆರ್ದೆ ಅಕುಲು ನಾಮ ರೂಪೊರ್ದು ಭಿನ್ನ ಇಜ್ಜಿ ಪಂಪುನೆನ್ ಸಿದ್ಧ ಆಪುಂಡು. ಜೋಕುಲೆಗ್ಲ ನಾಮ ರೂಪ ಉಂಡು. ಭಲೆ ಏತೆ ಸೂಕ್ಷ್ಮವಾದುಪ್ಪು ಆಕಾಶ ಸೂಕ್ಷ್ಮವಾದುಂಡು ಆಂಡಲ ಸಹ ಆಕಾಶ ಪಂದು ಪುದರುಂಡತ್ತೆ. ಎಂಚ ಈ ಆಕಾಶ ಸೂಕ್ಷ್ಮವಾದುಂಡು ಅಂಚನೆ ಬಾಬಲ ಸಹ ಮಸ್ತ್ ಸೂಕ್ಷ್ಮವಾದುಲ್ಲೆರು. ಜೋಕುಲು ವರ್ಣನೆ ಮಲ್ಪೆರು. ಬಾಬಾ ಅದ್ಭುತ ನಕ್ಷತ್ರವಾದುಲ್ಲೆರು. ಆ ಬಾಬಾ ಬೆರಡ ಪಂಡ ಬ್ರಹ್ಮಬಡ ಪ್ರವೇಶ ಮಲ್ಪೆರು. ಬೆರೆಗ್ ಆತ್ಮ ಪಂದು ಪನ್ಪೆರು. ಬಾಬಾ ಪರಮಧಾಮಡೆ ಉಪ್ಪೆರು. ಅವು ಉಪ್ಪುನ ಸ್ಥಾನವಾದುಂಡು. ಬುದ್ಧಿ ಮಿತ್ತು ಪೋಪುಂಡತ್ತೆ. ಬಿರೆಲ್ನ ಮಿತ್ತುಗು ತೋಜ್ಪದು ನೆನಪು ಮಲ್ಪೆರು. ಐರ್ದಾವರ ಅವಶ್ಯವಾದ ಏರನ್ನು ನೆನಪು ಮಲ್ಪೆರೋ ಅಕುಲು ಉಲ್ಲೆರು ಪಂದರ್ಥ. ಪರಮಪಿತ ಪರಮಾತ್ಮ ಪಂದು ಪನ್ಪೆರತ್ತೆ. ಆಂಡಲ ಸಹ ಕುಡ ನಾಮ ರೂಪೊರ್ದು ಭಿನ್ನ ಪಂದು ಪನ್ಪುನವು ಅಜ್ಞಾನವಾದುಂಡು. ಬಾಬನ ತೆರಿಯೊಂಡ್ರೆಗ್ ಜ್ಞಾನ ಪಂದು ಪನೊಡಾಪುಂಡು. ನಿಕುಲ ಸಹ ತೆರಿಯೊಂದರು. ಸುರುಕು ಎಂಕುಲು ಅಜ್ಞಾನಿ ಆದಿತ್ತ. ಬಾಬನ ತೆರಿಯೊಂದಿಜ್ಜಂಡು, ನಿಕ್ಲೆನ ತೆರಿಯೊಂದಿಜ್ಜಂಡು.
ಇತ್ತೆ ತೆರಿಯೊಂದರು ಯಾನ್ ಆತ್ಮ ಆದುಲ್ಲೆ, ಈ ಶರೀರತ್ ಆತ್ಮಗ್ ಅವಿನಾಶಿ ಪಂದ್ ಪನೊಡಾಪುಂಡು. ಐರ್ದವರ ಆತ್ಮ ಪನ್ಪುನ ಒವ್ವ ವಸ್ತು ಉಂಡು ಅತ್ತೆ. ಅವಿನಾಶಿ ಪನ್ಪುನ ಒವ್ವೇ ಪುದರಿಜ್ಜಿ. ಅವಿನಾಶಿ ಪಂಡ ಅವು ವಿನಾಶನು ಪಡೆಪುಜಿ ಪಂದರ್ಥ. ಐರ್ದವರ ಅಂಚಿನ ಒವ್ವ ವಸ್ತು ಉಂಡು. ಜೋಕ್ಲೆಗ್ ಮಸ್ತ್ ಎಡ್ಡೆ ತೆರಿಪದೆರ್. ಮಧುರಾತಿ ಮಧುರ ಜೋಕುಲು ಏರೆಗ್ ಜೋಕುಲೆ ಜೋಕುಲೆ ಪಂದ್ ಪನ್ಪೆರೋ ಆ ಆತ್ಮಲು ಅವಿನಾಶಿಯಾದುಲ್ಲೆರ್. ಮುಲ್ಪ ಆತ್ಮದ ಅಪ್ಪ ಪರಮಪಿತ ಪರಮಾತ್ಮನ ಬಗ್ಗೆ ತೆರಿಪವೆರ್. ಈ ಗೊಬ್ಬು ಒಂಜೇ ಸಾರಿ ನಡಪುಂಡು. ಏಪ ಬಾಬಾ ಬತ್ತುದು ಜೋಕ್ಲೆಗ್ ತಮ್ಮ ಪರಿಚಯನ ಕೊರ್ಪೆರ್. ಜೋಕ್ಲೆ ಯಾನ್ಲ ಸಹ ಪಾತ್ರಧಾರಿಯಾದುಲ್ಲೆ. ಯಾನ್ ಎಂಚ ಪಾತ್ರನ ಅಭಿನಯ ಮಲ್ಪೆ ಪಂದ್ ನಿಕಲ್ನ ಬುದ್ಧಿಡುಂಡು. ಪರತ್ ಅರ್ಥಾತ್ ಪತಿತ ಆತ್ಮಲೆನ್ ಪೊಸ ಪಾವನಾದ್ ಮಲ್ಪೆರ್. ಐನೆರ್ದವರ ನಿಕಲ್ನ ಶರೀರಲ ಸಹ ಸತ್ಯಯುಗಟು ಪಾವನಾದುಪ್ಪುಂಡು ಇಂದು ಬುದ್ಧಿಡುಪ್ಪುಂಡತ್ತೆ. ಇತ್ತೆ ನಿಕುಲು ಬಾಬಾ ಬಾಬಾ ಪಂದ್ ಪನ್ಪರ್. ಈ ಪಾತ್ರ ನಡತೊಂದುಪ್ಪುಂಡತ್ತೆ. ಆತ್ಮನೇ ಪನ್ಪುಂಡು ಎಂಕುಲು ಜೋಕ್ಲೆನ್ ಶಾಂತಿಧಾಮ ಇಲ್ಲಗ್ ಲೆತ್ತೊಂದು ಪೋಯೆರೆ ಬಾಬಾ ಬೈದೆರ್. ಶಾಂತಿಧಾಮದ ಬೊಕ್ಕ ಸುಖಧಾಮ ಉಂಡು. ಶಾಂತಿಧಾಮರ್ದು ಬೊಕ್ಕ ದುಃಖಧಾಮ ಉಪ್ಪೆರೆ ಸಾಧ್ಯ ಇಜ್ಜಿ. ಪೊಸ ಪ್ರಪಂಚಡು ಸುಖ ಪಂದೇ ಪನೊಡಾಪುಂಡು. ಒಂಜಿ ವೇಳೆ ದೇವಿ ದೇವತೆಲು ಚೈತನ್ಯವಾದ್ ಉಪ್ಪುನಗ ಏರಾಂಡಲ ನಿಕುಲು ಒಲ್ಪ ಒಲ್ಪ ಇತ್ತರ್ ಪಂದ್ ಕೇಂಡೆರಡ ಎಂಕುಲು ಸ್ವರ್ಗದ ನಿವಾಸಿಯಾದಿತ್ತ ಪಂದ್ ಪನ್ಪೆರ್. ಇತ್ತೆ ಈ ಜಡಮೂರ್ತಿ ಅಂತೂ ಪಂಡ್ರೆ ಸಾಧ್ಯ ಇಜ್ಜಿ. ಎಂಕುಲು ಮೂಲತಃ ಸ್ವರ್ಗದ ನಿವಾಸಿಲು ದೇವಿ ದೇವತೆ ಆದಿತ್ತ. ಐರ್ದ್ ಬೊಕ್ಕ 84 ಜನ್ಮನು ತಿರ್ಗುದು ಇತ್ತೆ ಸಂಗಮಯುಗೊಟ್ಟು ಬೈದ ಪಂದ್ ಪನ್ಪೆರತ್ತೆ. ಈ ಪುರುಷೋತ್ತಮ ಸಂಗಮಯುಗ ವರ್ಗಾವಣೆ ಆಪುನ ಯುಗವಾದುಂಡು. ಜೋಕುಲು ತೆರಿಯೊಂದರು ಎಂಕುಲು ಮಸ್ತ್ ಎಡ್ಡೆ ಪುರುಷ ಆದುಲ್ಲ. ಎಂಕುಲು ಪ್ರತಿ 5000 ವರ್ಷದ ಬೊಕ್ಕ ಸತೋ ಪ್ರಧಾನ ಆದುಪ್ಪ. ಸತೋ ಪ್ರಧಾನಡ್ಲ ನಂಬರ್ ವಾರ್ ಪಂದ್ ಪನ್ಪೆರ್. ಐನೆರ್ದವರ ಇಂದು ಮಾತ ಪಾತ್ರ ಆತ್ಮಗ್ ತಿಕ್ಕುದುಂಡು, ಮನುಷ್ಯರಿಗೆ ಪಾತ್ರ ತಿಕ್ಕುದುಂಡು ಪಂದ್ ಪನ್ಪುಜೆರ್. ಎಂಕುಲು ಆತ್ಮಗು ಪಾತ್ರ ತಿಕ್ಕುದುಂಡು ಪಂದ್ ಪನ್ಪೆರ್. ಯಾನ್ ಆತ್ಮನ 84 ಜನ್ಮನು ದೆತೊಂದೆ ವಾರಸ್ದಾರಾದುಲ್ಲ. ಏಪಲ ಪುರುಷರೇ ವಾರಸ್ದಾರಾದುಪ್ಪೆರ್, ಸ್ತ್ರೀಯತ್. ಆಯ್ನೆರ್ದವರ ಇತ್ತೆ ನಿಕುಲು ಜೋಕುಲು ಐನ್ ಪಕ್ಕಾ ತೆರಿಯೊಡಾಪುಂಡು. ಎಂಕುಲು ಮಾತ ಆತ್ಮಲು ಪುರುಷಾದುಲ್ಲ. ಮಾತೆರೆಗ್ಲ ಬೇಹದ್ದುದ ಬಾಬರ್ದು ಆಸ್ತಿ ತಿಕ್ಕುಂಡು. ಲೌಕಿಕ ಅಪ್ಪರ್ದು ಕೇವಲ ಆನು ಜೋಕ್ಲೆಗ್ ಆಸ್ತಿನ ಕೊರ್ಪೆರ್, ಪೊಣ್ಣು ಜೋಕ್ಲೆಗತ್ತು. ಆತ್ಮ ಸದಾ ಸ್ತ್ರೀಯಾದುಪ್ಪುಂಡು ಪಂದತ್ತು. ಬಾಬಾ ತೆರಿಪೆರು ನಿಕುಲು ಆತ್ಮಲು ಕೆಲವೊಂದ್ಸರಿ ಪುರುಷನ ನನೊಂಜಿ ಕೆಲವೊಂದ್ಸರಿ ಸ್ತ್ರೀನ ಶರೀರವನ್ನು ಧಾರಣೆ ಮಲ್ಪರು. ಈ ಸಮಯಡು ನಿಕುಲು ಮಾತೆರ್ಲ ಪುರುಷ ಆದುಲ್ಲರು. ಮಾತ ಆತ್ಮಲೆಗ್ ಒರಿ ಬಾಬರ್ದು ಆಸ್ತಿ ತಿಕ್ಕುಂಡು. ಮಾತೆರ್ಲ ಜೋಕ್ಲೆ ಆದುಲ್ಲರು. ಮಾತೆರೆಗ್ಲ ಬಾಬಾ ಒರಿ ಆದುಲ್ಲೆರ್. ಬಾಬಾಲ ಸಹ ತೆರಿಪೆರು ಹೇ ಜೋಕ್ಲೆ ನಿಕುಲು ಮಾತ ಆತ್ಮಲು ಪುರುಷ ಆದುಲ್ಲರು. ಎನ್ನ ಆತ್ಮಿಕ ಜೋಕ್ಲಾದುಲ್ಲರು. ಪಾತ್ರನ ಅಭಿನಯ ಮಲ್ಪೆರೆಗಾದ್ ಸ್ತ್ರೀ ಪುರುಷರ ರಡ್ಜನ್ಲ ಬೋಡು. ಅಪಗನೆ ಮನುಷ್ಯ ಸೃಷ್ಟಿ ವೃದ್ಧಿ ಆಪುಂಡು. ಈ ಪಾತ್ರಗಳು ನಿಕಲ ವಿನಃ ಏರ್ಲ ತೆರಿಯೊಂದಿಜೆರು. ಭಲೆ ಎಂಕುಲು ಮಾತ ಸಹೋದರಿಯರು ಪಂದ್ ಪನ್ಪೆರ್ ಆಂಡ ತೆರಿಯೊಂದಿಜೆರು. ಇತ್ತೆ ನಿಕುಲು ಪನ್ಪರು ಬಾಬಾ ಇರೆಡ್ದು ಎಂಕುಲು ಮಸ್ತ್ ಸರಿ ಆಸ್ತಿನ ದೆತೊಂದ ಆತ್ಮಗೆಂದು ನಿಶ್ಚಯವಾದ ಬುಡ್ತುನು.
ಆತ್ಮ ಬಾಬಾನ ಅವಶ್ಯವಾದ್ ನೆನಪು ಮಲ್ಪುಂಡು. ಓ ಬಾಬಾನೇ ದಯ ತೋಜಿಪಾಲೆ, ಈರ್ ಇತ್ತೆ ಬತ್ತುದು ಬುಡ್ಲೆ. ಎಂಕುಲು ಮಾತೆರ್ಲ ತಮ್ಮ ಜೋಕುಲಾದುಲ್ಲ. ದೇಹ ಸಹಿತ ದೇಹದ ಮಾತ ಸಂಬಂಧನು ಬುಡ್ದು ಎಂಕುಲು ಆತ್ಮಲು ಈರ್ ಒರಿಯನೆ ನೆನಪು ಮಲ್ಪ. ಆಯ್ನೆರ್ದವರ ಈರಿನ ಎಂಕ್ಲೆನ ಆತ್ಮ ಪಂದ್ ತೆರಿದು ಬಾಬಾಯಿನ ಎನನು ನೆನಪು ಮಲ್ಪುಲೆ ಪಂದ್ ಬಾಬಾ ತೆರಿಪವೆರು. ಬಾಬಾರ್ದು ಎಂಕುಲು ಆಸ್ತಿನ ಎಂಚ ಪಡೆಪ, ಪ್ರತಿ 5000 ವರ್ಷರ್ದು ಬೊಕ್ಕ ಎಂಕುಲು ಎಂಚ ಈ ದೇವತೆ ಆವೊಂದುಲ್ಲ ಪನ್ಪುನೆನ್ ತೆರಿಯೊಂದರತ್ತೆ. ಸ್ವರ್ಗದ ಆಸ್ತಿ ಏರೆರ್ದು ತಿಕ್ಕುನು ಪನ್ಪುನೆನ್ ನಿಕುಲು ಇತ್ತೆ ತೆರಿಯೊಂದರು. ಜೋಕುಲೆನ್ ಸ್ವರ್ಗವಾಸಿಯಾದ್ ಮಲ್ಪುವೆರೇ ಹೊರತು ಬಾಬಾ ಸ್ವರ್ಗವಾಸಿಯತ್ತು. ನಿಕುಲು ಮಾತ್ರ ನರಕೊಡೆ ಬರ್ಪರು. ನಿಕುಲು ಬಾಬನ ನರಕೊಡೆ ತಮೋ ಪ್ರಧಾನ ಆದುಪ್ಪುನಗ ಲೆಪ್ಪರು. ಇಂದು ತಮೋ ಪ್ರಧಾನ ಪ್ರಪಂಚವಾದುಂಡು. ಸತೋ ಪ್ರಧಾನ ಪ್ರಪಂಚ ಇತ್ತುಂಡ 5000 ವರ್ಷದ ಪಿರವುಗು ಮೊಕಲ್ನ ರಾಜ್ಯ ಇತ್ತುಂಡು. ಈ ಪಾತೆರನು ವಿದ್ಯೆನು ನಿಕುಲು ಇತ್ತೆನೆ ತೆರಿಯೊಂದರು. ಇನ್ನು ಮನುಷ್ಯರದ್ದು ದೇವತೆ ಆಪುನ ವಿದ್ಯೆಯಾದುಂಡು. ಮನುಷ್ಯರದ್ದು ದೇವತೆಯಾದ್ ಮಲ್ತೆರು. ಸದ್ಗುರು ಜೋಕುಲಾದ್ ವಾರಸ್ದಾರರೇ ಪಂದ್ ಜೋಕುಲು ತೆರಿವೆರು. ನಿಕುಲು ಮಾತ ಆತ್ಮಲು ಎನ್ನ ಜೋಕುಲಾದುಲ್ಲರು. ನಿಕುಲೆಗ್ ಆಸ್ತಿನ ಕೊರ್ಪೆ. ನಿಕುಲು ಮಾತೆರ್ಲ ಪರಸ್ಪರ ಸಹೋದರರಾದುಲ್ಲರು. ನಿವಾಸ ಸ್ಥಾನಲ ಸಹ ಮೂಲ ವತನ ಆತಂಡ ನಿರ್ವಾಣಧಾಮವಾದುಂಡು. ಐಕ್ ನಿರಾಕಾರಿ ಪ್ರಪಂಚ ಪಂದುಲ ಪನ್ಪೆರು. ಮಾತ ಆತ್ಮಲು ಅಲ್ಪ ಉಪ್ಪೆರು. ಈ ಸೂರ್ಯವಂಶಿ ಚಂದ್ರವಂಶಿಯರು ಚಂದ್ರೆರ್ದುಲ ಸಾರಿ ಸೂರ್ಯ ಚಂದ್ರೆರ್ದುಲ ಮಸ್ತ್ ಮಿತ್ತ್ ನಿಕಲ ಮಧುರ ಶಾಂತಿಧಾಮ ಉಂಡು. ಆಂಡ ಅಲ್ಪ ಪೋದು ಕುಳ್ಳುದು ಬುಡುಪುಲೆಕ ಇಜ್ಜಿ. ಅಲ್ಪ ಕುಲ್ಲೊಂದು ಎಂಚಿನ ಮಲ್ಪರು? ಅವು ಜಡ ಸ್ಥಿತಿಯಾದ ಬುಡುಪುಂಡು. ಆತ್ಮ ಮುಲ್ಪ ಪಾತ್ರೊಡು ಬನ್ನಗ ಚೈತನ್ಯ ಪಂದ್ ಲೆತೊನುವೆರು. ಆತ್ಮಲ ಚೈತನ್ಯನೇ ಆದುಂಡು. ಆಂಡ ಪಾತ್ರೊನು ಅಭಿನಯ ಮಲ್ಪಂದೆತ್ತುಂಡ ಜಡವಾಂಡತ್ತೆ. ನಿಕುಲು ಮುಲ್ಪ ಉಂತುದು ಬುಡ್ಲೆ, ಕೈಕಾರನು ಗದ್ದಾವೊಡ್ಚಿ, ಅಪಗ ಜಡ ಆಂಡತ್ತೆ. ಸತ್ಯಯುಗಟಂತೂ ಸ್ವಾಭಾವಿಕ ಶಾಂತಿ ಉಪ್ಪುಂಡು. ಆತ್ಮಲು ಜಡವಾದ್ ಉಪ್ಪೆರು. ಪಾತ್ರೊನು ದಾಲ ಅಭಿನಯ ಮಲ್ಪುಜೆರ್. ಆಂಡ ಪಾತ್ರೊನು ಅಭಿನಯ ಮಲ್ಪುನೆಟ್ಟೆ ಶೋಭೆ ಉಂಡು. ಶಾಂತಿಧಾಮಡ್ ದಾಲ ಶೋಭೆ ಉಪ್ಪುಜಿ. ಆತ್ಮ ಸುಖ ದುಃಖದ ಅನುಭವರ್ದು ದೂರ ಉಪ್ಪುವೆರು. ಪಾತ್ರೊನೆ ಅಭಿನಯ ಮಲ್ಪಂದೆತ್ತುಂಡ ಅಲ್ಪ ಉಪ್ಪುನೆರ್ದವರ ಎಂಚಿನ ಪ್ರಯೋಜನ? ಸುರು ಸುರುಕು ಸುಖತ ಪಾತ್ರೊನು ಅಭಿನಯ ಮಲ್ಪೊಡಾಪುಂಡು. ಪ್ರತಿ ಒರಿಗ್ಲ ಪಾತ್ರ ಸುರುಡ್ದೇ ತಿಕ್ಕುದುಂಡು. ಕೆಲವೆರ್ ಪನ್ಪೆರ್ ಎಂಕ್ಲೆಗಂತೂ ಮೋಕ್ಷ ಬೋಡು, ನೀರ್ದ ಗುಳ್ಳೆದ ಗುಳ್ಳೆ ನೀರ್ಡ್ ಸೇರ್ದು ಪೋಂಡು, ಆತ್ಮ ಪಂಡನೆ ಎಂಚಿನಲ ಇಜ್ಜಿ ಪಂದ್ ಪನ್ಪೆರ್. ಪಾತ್ರೊಂದಾನೆ ಅಭಿನಯ ಮಲ್ಪಂದೆತ್ತುಂಡ ಜಡ ಪಂದ್ ಪನ್ಪೆರ್. ಚೈತನ್ಯವಾದಿತ್ತುಂಡಲ ಜಡವಾದಿತ್ತೆರ್ಡ ಎಂಚಿನ ಪ್ರಯೋಜನ? ಆ ಪಾತ್ರೊನಂತೂ ಮಾತ್ರಲ ಅಭಿನಯ ಮಲ್ಪೊಡಾಪುಂಡು. ನಾಯಕ ನಾಯಕಿನ ಪಾತ್ರ ಮುಖ್ಯ ಪಂದ್ ಪನೊಡಾಪುಂಡು. ನಿಕುಲು ಜೋಕ್ಲೆಗ್ ನಾಯಕ ನಾಯಕಿ ಬಿರುದು ತಿಕ್ಕುಂಡು. ಆತ್ಮನೇ ಪಾತ್ರೊನು ಅಭಿನಯ ಮಲ್ಪುಂಡು. ಸುರುಕು ಸುಖತ ರಾಜ್ಯ ಮಲ್ಪುಂಡು. ಐದು ಬೊಕ್ಕ ರಾವಣನ ದುಃಖದ ರಾಜ್ಯಡ್ ಪೋಪುಂಡು.
ಇತ್ತೆ ಬಾಬಾ ತೆರಿಪವೆರ್ ನಿಕುಲು ಜೋಕುಲು ಮಾತೆರೆಗ್ಲ ಈ ಸಂದೇಶನ್ ಕೊರ್ಲೆ. ಶಿಕ್ಷಕ ಆದ್ ಬೇತೆಕ್ಲೆಗ್ಲ ತೆರಿಪಲೆ. ಏರ್ ಶಿಕ್ಷಕ ಆದುಪ್ಪುಜೆರೋ ಅಕಲ್ನ ಪದವಿಲ ಕಡಿಮೆ ಆಪುಂಡು. ಶಿಕ್ಷಕ ಆವಂದೆ ಆಶೀರ್ವಾದ ಎಂಚ ತಿಕ್ಕುಂಡು. ಏರೆಗಾಂಡಲ ಕಾಸ್ ಕೊರಿಯೆರ್ಡ ಅಕುಲು ಖುಷಿ ಆಪೆರತ್ತೆ. ಈ ಬ್ರಹ್ಮಕುಮಾರ ಕುಮಾರಿಯರು ಎಂಕಲ್ನ ಮಿತ್ತ್ ದಯೆ ತೋಜಿಪವೆರ್. ಎಂಕ್ಲೆನ್ ಎಂಚೆತ್ತಿನಕ್ಲೆನ್ ಎಂಚ ಮಲ್ಪವೆರ್ ಪಂದ್ ಆಂತರ್ಯೊಡು ತೆರಿಪವೆರ್. ಅಂಚನೆ ತೂಯೆರ್ಡ ಮಹಿಮೆ ಮಾತಲ ಒರಿ ಬಾಬನನೇ ಮಲ್ಪೆರ್. ವಾಹ್ ಬಾಬಾ ಈರ್ ಈ ಜೋಕುಲ್ನ ಮೂಲಕ ಎಂಕಲ್ನ ಏತೊಂಜಿ ಕಲ್ಯಾಣ ಮಲ್ಪುವೆರ್. ಏರ್ನನೋ ಮುಖಾಂತರ ಅಂತೂ ಆಪುಂಡತ್ತೆ. ಬಾಬಾ ಮಲ್ತುದು ಮಲ್ಪವನಾರಾದುಲ್ಲೆರ್. ನಿಕಲ್ನ ಮೂಲಕ ಮಲ್ಪವೆರ್. ನಿಕಲ್ನಲ ಕಲ್ಯಾಣ ಆಪುಂಡು. ಬೊಕ್ಕ ನಿಕುಲು ಬೇತೆಕ್ಲೆನ ಕಲ್ಯಾಣನು ಮಲ್ಪರು. ಏರ್ ಎಂಚೆಂಚ ಸೇವೆ ಮಲ್ಪೆರೋ ಆತ್ ಶ್ರೇಷ್ಠ ಪದವಿನ ಪಡೆಪೆರ್. ರಾಜ ಆವೊಡು ಪಂದಿತ್ತುಂಡ ಪ್ರಜೆಕ್ಲೆನ್ ತಯಾರು ಮಲ್ಪೊಡಾಪುಂಡು. ಕುಡ ಏರ್ ಎಡ್ಡೆ ನಂಬರ್ಡ್ ಬರ್ಪೆರೋ ಅಕುಲು ಸಹ ರಾಜೆರಾಪೆರ್. ಮಾಲೆ ಆಪುಂಡತ್ತೆ. ಆಯ್ನೆರ್ದಾವರ ಎಂಕುಲು ಮಾಲೆಡ್ ವಾ ನಂಬರ್ಡ್ ದಕುಲಾದುಲ್ಲ ಪಂದ್ ನಿಕ್ಲೆನ್ ಕೇನೊನೊಡು. ನವರತ್ನೊಲೆ ಮುಖ್ಯವಾದ್ ಉಪ್ಪೆರತ್ತೆ. ಐತ ನಡುಟು ವಜ್ರನ್ ದೀಪೆರ್. ಪಂಡ ನಡುಟು ವಜ್ರವಾದ್ ಮಲ್ಪುನ ಬಾಬನ ಚಿಹ್ನೆಯಾದ್ ವಜ್ರನ್ ತೋಜಿಪವೆರ್. ಮಾಲೆಡ್ ಮಿತ್ತ್ ಪೂ ಉಪ್ಪುಂಡತ್ತೆ. ಈ ಪೂತ ಸಂಕೇತಲ ಸಹ ಬಾಬನ ಆದುಂಡು. ಏರ್ ಮುಖ್ಯ ಮಣಿಯಾದುಪ್ಪೆರ್, ಏರ್ ರಾಜ್ಯಡ್ ಬರ್ಪೆರ್ ಇಂದು ಮಾತಲ ಅಂತಿಮೊಡು ನಿಕ್ಲೆಗ್ ತೆರಿಯುಂಡು. ಅಂತಿಮೊಡು ನಿಕ್ಲೆಗ್ ಮಾತ ಸಾಕ್ಷಾತ್ಕಾರಲು ಆಪುಂಡು. ಎಂಚ ಮೊಕುಲು ಮಾತೆರ್ಲ ಶಿಕ್ಷೆನ್ ಅನುಭವಿಸುವೆರ್ ಪನ್ಪುನೆನ್ ನಿಕುಲು ತೂಪರ್. ಸುರುರ್ದು ಸೂಕ್ಷ್ಮವತನೊರ್ದು ತೂದುಲ್ಲರ್. ಅಂಚನೆ ಇಂದು ಸಹ ಗುಪ್ತವಾದುಂಡು. ಆತ್ಮ ಶಿಕ್ಷೆನ್ ಒಲ್ಪ ಅನುಭವಿಸುಂಡು ಪನ್ಪುನಲ ಸಹ ನಾಟಕಡುಂಡು. ಗರ್ಭ ಜೈಲ್ಡ್ ಶಿಕ್ಷೆಲು ತಿಕ್ಕುಂಡು. ಗರ್ಭೊಡು ಅತ್ತಂಡ ಜೈಲ್ಡ್ ಧರ್ಮರಾಜನ ತೂಪೆರ್. ಐರ್ದ್ ಬೊಕ್ಕ ಎಂಕ್ಲೆನ್ ಪಿದಯಿಗ್ ದೆಪ್ಪುಲೆ ಪಂದ್ ಪನ್ಪೆರ್. ರೋಗ ಇಂಚಿನ ಬರ್ಪುಂಡು ಪಂದಿತ್ತುಂಡಲ ಸಹ ಇಂದು ಕರ್ಮದ ಲೆಕ್ಕಾಚಾರತ್ತೆ. ಇಂದು ಮಾತಲ ತೆರಿಯುನಂಚಿನ ಆದುಂಡು. ಬಾಬಾ ಅವಶ್ಯವಾದ ಸತ್ಯನೇ ತೆರಿಪವೆರ್. ನಿಕುಲು ಇತ್ತೆ ಸತ್ಯವಂತ ಆದುಲ್ಲರ್. ಏರ್ ಬಾಬಾರ್ದು ಶಕ್ತಿನ್ ಪಡೆಪೆರೋ ಅಕ್ಲೆಗೆ ಸತ್ಯವಂತೆರ್ ಪಂದ್ ಲೆಪ್ಪೊಡಾಪುಂಡು. ನಿಕುಲು ವಿಶ್ವದ ಮಾಲೀಕ ಆದುಲ್ಲರತ್ತೆ. ಏತೊಂಜಿ ಶಕ್ತಿ ಉಪ್ಪುಂಡು. ಅಲ್ಪ ಒವ್ವೇ ಏರುಪೇರುದ ಪಾತೆರ ಉಪ್ಪುಜಿ. ಶಕ್ತಿ ಕಡಿಮೆ ಇತ್ತುಂಡ ಏತೊಂಜಿ ಏರುಪೇರು ಆಪುಂಡು. ನಿಕುಲು ಜೋಕುಲೆಗಿತ್ತೆ ಅರ್ಧ ಕಲ್ಪಗಾದ್ ಶಕ್ತಿ ತಿಕ್ಕುಂಡು. ಐಟ್ಲ ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಏರೇತ್ ಮಲ್ಪೆರೋ ಆತ್ ಶಕ್ತಿನ್ ಪಡೆಪೆರ್. ಮಾತೆರ್ಲ ಒಂಜೇ ಸಮನಾಯನ ಶಕ್ತಿನ್ ಪಡೆಪುಜೆರ್ ಅತ್ತುಂಡ ಒಂಜೇ ಸಮನಾಯನ ಪದವಿನ ಪಡೆಯರ ಸಾಧ್ಯ ಇಜ್ಜಿ. ಇಂದು ಸಹ ಸುರುಕೆ ನಿಗದಿಯಾದುಂಡು. ನಾಟಕಡು ಅನಾದಿ ನೋಂದಣಿಯಾದುಂಡು. ಕೆಲವರು ಅಂತಿಮಡು ಬರ್ಪೆರ್. ಒಂಜಿ ರಡ್ಡ್ ಜನ್ಮನು ದೆತೊಂದು ಶರೀರ ಬುಡ್ಪೆರ್. ಹೆಂಚ ದೀಪಾವಳಿಡ್ ಉಮಿಲುಲು ರಾತ್ರೆಡ್ ಜನ್ಮ ದೆತೊನುಂಡು. ಬೊಕ್ಕ ಬೊಲ್ಪುಗು ಸೈತ್ ಪೋಪುಂಡು. ಅಕುಲಂತೂ ಲೆಕ್ಕ ಇಜ್ಜಂದಿನಾತ್ ಉಪ್ಪೆರ್. ಅವಂತೂ ಲೆಕ್ಕ ಇಜ್ಜಂದಿನಾತ್ ಉಪ್ಪುಂಡು. ಮನುಷ್ಯರೆಗಾಂಡಲ ಲೆಕ್ಕ ಉಪ್ಪುಂಡು. ಸುರು ಸುರುಕು ವಾ ಆತ್ಮಲು ಬರ್ಪುಂಡು ಅಕಲ್ನ ಆಯಸ್ಸು ಏತ್ ದೀರ್ಘವಾದುಪ್ಪುಂಡು. ಎಂಕುಲು ಮಸ್ತ್ ದೀರ್ಘ ಆಯಸ್ಸುದಕುಲಾದುಲ್ಲ ಪಂದ್ ನಿಕುಲು ಜೋಕುಲೆಗ್ ಖುಷಿ ಆಪುಂಡು. ನಿಕುಲು ಪೂರ್ಣ ಪಾತ್ರನು ಅಭಿನಯ ಮಲ್ಪುವರು. ನಿಕುಲು ಎಂಚ ಪೂರ್ಣ ಪಾತ್ರನು ಅಭಿನಯ ಮಲ್ಪುವರು ಪಂದ್ ಬಾಬಾ ನಿಕ್ಲೆಗ್ ತೆರಿಪವೆರ್.
ವಿದ್ಯೆದ ಅನುಸಾರ ಪಾತ್ರೊನು ಅಭಿನಯ ಮಲ್ಪೆರೆ ಮಿತ್ತುರ್ದು ಬರ್ಪರ್. ನಿಕಲ್ನವು ಇಂದು ಪೊಸ ಪ್ರಪಂಚಗಾದ್ ಪೊಸ ವಿದ್ಯೆಯಾದುಂಡು. ಬಾಬಾ ತೆರಿಪಾವೆರ್ ಯಾನ್ ನಿಕ್ಲೆಗ್ ಮಸ್ತ್ ಸರಿ ಓದದೆ ಐದು ಬೊಕ್ಕ ಈ ವಿದ್ಯೆ ಅವಿನಾಶಿಯಾದ್ ಬುಡ್ಪುಂಡು. ಇಂದೆರ್ದ್ ನಿಕುಲು ಅರ್ಧ ಕಲ್ಪದ ಪ್ರಾಳಬ್ಧನು ಪಡೆಪರ್. ಆ ವಿನಾಶಿ ವಿದ್ಯೆರ್ದ್ ಅಲ್ಪ ಕಾಲದ ಸುಖ ತಿಕ್ಕುಂಡು. ಇತ್ತೆ ಏರಾಂಡಲ ವಕೀಲ ಆಪೆರ್ ಪಂದಿತ್ತುಂಡ ಕುಡ ಕಲ್ಪದ ಬೊಕ್ಕಲ ವಕೀಲ ಆಪೆರ್. ನಿಕುಲು ತೆರಿಯೊಂದರ್ ಓ ಮಾತ ಮಾತೆರ್ನಲ ಪಾತ್ರ ಉಂಡೋ ಅವ್ವೇ ಪಾತ್ರ ಕಲ್ಪ ಕಲ್ಪಲ ಅಭಿನಯ ಮಲ್ತೊಂದು ಉಪ್ಪುನವು. ದೇವತೆ ಆದುಪ್ಪಡ್ ಅತ್ತಡ ಶೂದ್ರ ಆದುಪ್ಪಡ್ ಕಲ್ಪ ಕಲ್ಪಲ ವಾ ಪಾತ್ರನು ಅಭಿನಯ ಮಲ್ತೊಂದು ಬೈದೆರೋ ಅವ್ವೇ ಪಾತ್ರ ಇತ್ತೆ ಅಭಿನಯ ಮಲ್ಪೊಡಾಪುಂಡು. ಐಟ್ ಒವ್ವೇ ವ್ಯತ್ಯಾಸ ಆಯೆರೆ ಸಾಧ್ಯ ಇಜ್ಜಿ. ಪ್ರತಿಯೊರ್ಲ ತಮ್ಮ ಪಾತ್ರನು ಅಭಿನಯ ಮಲ್ತೊಂದು ಉಪ್ಪೆರ್. ಇಂದು ಮಲ್ತುದು ಮಲ್ತಿನ ನಾಟಕವಾದುಂಡು. ಪುರುಷಾರ್ಥಲ ಮಲ್ಲನೋ ಅತ್ತು ಪ್ರಾರಬ್ಧ ಮಲ್ಲನೋ ಪಂದ್ ಕೇನುವೆರ್. ಇತ್ತೆ ಪುರುಷಾರ್ಥ ಇಜ್ಜಂದೆ ಪ್ರಾರಬ್ಧ ತಿಕ್ಕುಜಿ. ನಾಟಕದ ಅನುಸಾರ ಪ್ರಾರಬ್ಧದು ಪುರುಷಾರ್ಥರ್ದು ಪ್ರಾರಬ್ಧ ತಿಕ್ಕುಂಡು. ಇದು ಮಾತ ಭಾರ ನಾಟಕದ ಮಿತ್ತ್ ಬತ್ತುದು ಬುಡ್ಪುಂಡು. ಕೆಲವೆರ್ ಪುರುಷಾರ್ಥ ಮಲ್ಪೆರ್, ಕೆಲವೆರ್ ಮಲ್ಪುಜೆರ್ ಬರ್ಪೆರ್. ಆಂಡಲ ಸಹ ಪುರುಷಾರ್ಥ ಮಲ್ಪಂದೆ ಇತ್ತುಂಡ ಪ್ರಾರಬ್ಧ ತಿಕ್ಕುಜಿ. ಇಡೀ ಪ್ರಪಂಚೊಡು ಒವು ಮಾತ ಪಾತ್ರವು ನಡಪುಂಡೋ ಇಂದು ಮಾತಲ ಮಲ್ತುದು ಮಲ್ತಿನ ನಾಟಕವಾದುಂಡು. ಆತ್ಮಡು ಆದಿರ್ದ್ ಅಂತ್ಯ ಮುಟ್ಟಲ ಸುರುರ್ದೇ ಪಾತ್ರ ನಿಗದಿಯಾದುಂಡು. ಎಂಚ ನಿಕುಲು ಆತ್ಮಲೆಡ್ 84 ಜನ್ಮದ ಪಾತ್ರ ಉಂಡು. ಆತ್ಮ ವಜ್ರ ಸಮಾನ ಆಪುಂಡು ಬೊಕ್ಕ ಕವಡೆದ ಸಮಾನಲ ಆಪುಂಡು. ಇಂದು ಮಾತ ಪಾತ್ರನು ಇತ್ತೆ ನಿಕುಲು ಈ ಸಮಯಡ್ ಕೇನುವರು. ಶಾಲೆಡ್ ಒಂಜಿ ವೇಳೆ ಏರಾಂಡಲ ಅನುತ್ತೀರ್ಣಾದ್ ಬುಡಿಯೆರ್ಡ ಮೊಕುಲು ಬುದ್ಧಿಹೀನರಾದುಲ್ಲೆರ್, ಮೊಕ್ಲೆಗ್ ಧಾರಣೆಯಾದುಪ್ಪುಜಿ ಪಂದ್ ಪನ್ಪೆರ್. ಇಂದೆಕ್ ವಿಭಿನ್ನ ವೃಕ್ಷ ವಿಭಿನ್ನ ಲಕ್ಷಣ ಪಂದ್ ಪನೊಡಾಪುಂಡು. ಈ ವಿಭಿನ್ನ ವೃಕ್ಷದ ಜ್ಞಾನನು ಬಾಬಾನೆ ತೆರಿಪಾವೆರ್. ಕಲ್ಪ ವೃಕ್ಷನು ದ ಬಗ್ಗೆ ತೆರಿಪಾವೆರ್. ಆಲದ ಮರತ ಉದಾಹರಣೆಲ ಸಹ ಇಂದೆತ ಮಿತ್ತುಂಡು. ಇಂದೆತ ಶಾಖೆಲು ಮಸ್ತ್ ಪರಡುದುಂಡು. ಜೋಕುಲು ತೆರಿಯೊಂದೆರ್ ಆತ್ಮ ಅವಿನಾಶಿಯಾದುಂಡು. ಶರೀರ ಅಂತೂ ವಿನಾಶಿಯಾದ್ ಬುಡ್ಪುಂಡು. ಆತ್ಮನೇ ಧಾರಣೆ ಮಲ್ಪುಂಡು. ಆತ್ಮನೇ 84 ಜನ್ಮನು ದೆತ್ತೊನುಂಡು. ಶರೀರ ಅಂತೂ ಬದಲಾವೊಂದು ಪೋಪುಂಡು. ಆತ್ಮ ಅವ್ವೇ ಆದುಂಡು. ಆತ್ಮನೇ ಭಿನ್ನ ಭಿನ್ನ ಶರೀರನು ದೆತ್ತೊಂದು ಪಾತ್ರನು ಅಭಿನಯ ಮಲ್ಪುಂಡು. ಇಂದು ಪೊಸ ಪಾತೆರಾದುಂಡತ್ತೆ. ನಿಕುಲು ಜೋಕ್ಲೆಗ್ಲ ಸಹ ಈ ತಿಳುವಳಿಕೆ ಇತ್ತೆ ತಿಕ್ಕುದುಂಡು. ಕಲ್ಪದ ಪಿರವುಡ್ಲ ಸಹ ಇಂದೆನ್ ತೆರಿಯೊಂದರು. ಬಾಬಾ ಭಾರತೊಡೆ ಬರ್ಪೆರ್. ಇತ್ತೆ ನಿಕುಲು ಮಾತೆರೆಗ್ಲ ಸಂದೇಶನು ಕೊರೊಂದುಪ್ಪುಲೆ. ಸಂದೇಶ ತಿಕ್ಕಂದೆ ಉಪ್ಪುನಂಚಿನ ಮನುಷ್ಯರು ಏರ್ಲ ಇಜ್ಜಿ. ಸಂದೇಶನು ತೆರಿಯೊನ್ರೆ ಮಾತೆರೆಗ್ಲ ಅಧಿಕಾರ ಉಂಡು. ಕುಡ ಬಾಬರ್ದು ಆಸ್ತಿನ ದೆತೊನುವೆರ್. ಒಂತೆ ಕೇಂಡಲ ಸಹ ಬಾಬನ ಜೋಕ್ಲಾಯರತ್ತೆ. ಐನೆರ್ದವರ ಬಾಬಾ ತೆರಿಪೆರ್ ಯಾನ್ ನಿಕುಲು ಆತ್ಮದ ಅಪ್ಪ ಆದುಲ್ಲೆ. ಎನ್ನ ಮೂಲಕ ಈ ರಚನೆದ ಆದಿ ಮಧ್ಯ ಅಂತ್ಯನು ತೆರಿಯೊನುನೆರ್ದವರ ಈ ಪದವಿನ ಪಡೆಪರು. ಒರಿನ ಮಾತ ಆತ್ಮಲು ಮುಕ್ತಿಧಾಮೊಡು ಪೋಪೆರ್. ಬಾಬಾ ಮಾತೆರ್ನಲ ಸದ್ಗತಿ ಮಲ್ಪೆರ್. ಓಹೋ ಬಾಬಾನೆ ನಿಕಲ್ನ ಲೀಲೆ ಅಪರಮಪಾರ ಪಂದ್ ಪನ್ಪೆರ್. ಐರ್ದವರ ವಾ ಲೀಲೆ ಎಂಚಿನ ಲೀಲೆ ಈ ಪ್ರಪಂಚನು ಪರಿವರ್ತನೆ ಮಲ್ಪುನ ಲೀಲೆ ಆದುಂಡು ಇಂದೆನ್ ತೆರಿಪಾವಡತ್ತೆ. ಮನುಷ್ಯರೇ ತೆರಿಯೊನುವೆರ್. ಬಾಬಾನೆ ಬತ್ತುದು ನಿಕುಲು ಜೋಕ್ಲೆಗ್ ಇಂದು ಮಾತ ಪಾತೆರನು ತೆರಿಪದು ಕೊರ್ಪೆರ್. ಬಾಬಾ ಜ್ಞಾನ ಸಾಗರ ಆದುಲ್ಲೆರ್. ಐನೆರ್ದವರ ನಿಕುಲು ಜೋಕ್ಲೆನ್ ಸಹ ಜ್ಞಾನ ಪೂರ್ಣರಾದ್ ಮಲ್ಪೆರ್. ನಿಕುಲು ನಂಬರ್ ವಾರ್ ಜ್ಞಾನಪೂರ್ಣ ಆದುಪ್ಪೆರ್. ವಿದ್ಯಾರ್ಥಿ ವೇತನನು ದೆತೊನ್ನಕುಲು ಜ್ಞಾನಪೂರ್ಣೆರ್ ಪಂದ್ ಲೆತೊನುವೆರತ್ತೆ.
ಎಡ್ಡೆ ವಿಷಯ. ಮಧುರಾತಿ ಮಧುರ ಕಳೆದು ಪೋದು ತಿರುಗದ ತಿಕ್ಕಿನಂಚಿನ ಜೋಕ್ಲೆಗ್ ಪ್ರೀತಿದ ಮಾತಾಪಿತ ಬಾಪ್ದಾದನ ನೆನಪು ಪ್ರೀತಿ ಬೊಕ್ಕ ನಮಸ್ತೆ. ಆತ್ಮೀಯ ಜೋಕ್ಲೆಗ್ ಆತ್ಮೀಯ ಬಾಬನ ನಮಸ್ತೆ. ಆತ್ಮೀಯ ಬಾಬಾಗ ಆತ್ಮೀಯ ಜೋಕ್ಲೆರ್ದು ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ. ಸದಾ ಇಂದುವೆ ಸ್ಮೃತಿ ಟುಪ್ಪಡಾಪುಂಡು. ಎಂಕುಲು ಆತ್ಮಲು ಪುರುಷ ಆದುಲ್ಲ. ಎಂಕುಲು ಬಾಬರ್ದು ಪೂರ್ಣ ಆಸ್ತಿನ ದೆತೊನೊಡಾಪುಂಡು. ಮನುಷ್ಯರರ್ದು ದೇವತೆ ಆಪುನ ವಿದ್ಯೆಯನ್ನು ಓದೊಡು ಬೊಕ್ಕ ಓದವಡಾಪುಂಡು. ರಡ್ಡ್ ಇಡೀ ಪ್ರಪಂಚಡು ಮಾತ ಪಾತ್ರ ನಡತೊಂದುಂಡು. ಇಂದು ಮಾತಲ ಮಲ್ತದು ಮಲ್ತಿನ ನಾಟಕವಾದುಂಡು. ಇಂದೆಟ್ ಪುರುಷಾರ್ಥ ಬೊಕ್ಕ ಪ್ರಾರಬ್ಧ ರಡ್ಡುಲ ನಿಗದಿಯಾದುಂಡು. ಪುರುಷಾರ್ಥ ಇಜ್ಜಂದೆ ಪ್ರಾರಬ್ಧ ತಿಕ್ಕೆರೆ ಸಾಧ್ಯ ಇಜ್ಜಿ. ಈ ಪಾತ್ರನು ಮಸ್ತ್ ಎಡ್ಡೆ ತೆರಿನೊಡಾಪುಂಡು. ವರದಾನ. ಒವ್ವೆ ಸೇವೆ ಸತ್ಯ ಮನಸ್ಸುರ್ದು ಅಂಚನೆ ಲಗನರ್ದು ಮಲ್ಪುನಂಚಿನ ಸತ್ಯ ಆತ್ಮಿಕ ಸೇವಾಧಾರಿ ಭವ. ಸೇವೆ ಒವ್ವೆ ಆದುಪ್ಪಡು ಆಂಡ ಐನ್ ಸತ್ಯ ಹೃದಯರ್ದು ಲಗನರ್ದು ಮಲ್ತಿನ ಆಂಡ ಐಕ್ 100 ಮಾರ್ಕ್ಸ್ ತಿಕ್ಕುಂಡು. ಸೇವೆ ಕೋಪೊರ್ದು ಜಿಂಜಿದುಪ್ಪೆರೆ ಬಲ್ಲಿ. ಸೇವೆ ಕೆಲಸ ಮುಗ್ಗಿನೆಗಾದ್ ಮಲ್ಪುನತ್ತು. ನಿಕ್ಲೆನ ಸೇವೆನೆ ಆದುಂಡು ಹಾಲುಪ್ಪುನೆನ್ ಸರಿ ಮಲ್ಪವುನವು, ಮಾತೆರೆಗ್ಲ ಸುಖ ಕೊರ್ಪುನವು, ಆತ್ಮಲೆಗ್ ಯೋಗ್ಯ ಬೊಕ್ಕ ಯೋಗಿಯನ್ನಾದ್ ಮಲ್ಪುನವು. ಅಪಕಾರಿನ ಮಿತ್ತುಲ ಉಪಕಾರ ಮಲ್ಪೊಡು. ಸಮಯಡು ಪ್ರತಿಯೊರಿಯಗ್ಲ ಜೊತೆ ಅಂಚನೆ ಸಹಯೋಗ ಕೊರೊಡು. ಇಂಚಿನ ಸೇವೆ ಮಲ್ಪುನಕ್ಲೆ ಸತ್ಯ ಆತ್ಮೀಯ ಸೇವಾಧಾರಿಯಾದುಲ್ಲೆರ್. ಸ್ಲೋಗನ್: ಪವಿತ್ರತೆನೇ ಬ್ರಾಹ್ಮಣ ಜೀವನದ ನವೀನತೆಯಾದುಂಡು. ಇಂದುವೇ ಜ್ಞಾನದ ಫೌಂಡೇಶನ್ ಆದುಂಡು. ಅಚ್ಚ, ಓಂ ಶಾಂತಿ.